ರಾಜ್ಯಪಾಲರು ಅವರಿಗೆ ಅಧಿಕೃತ ದಾಖಲೆಗಳು ಸಿಕ್ಕಿದ್ರೆ ಅವರು ಮತ್ತೆ ಯಾರಿಗೂ ನೋಟಿಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಪ್ರೈಮಾ ಫೇಸಿ ಆ ಎವಿಡೆನ್ಸ್ಗಳು ಆ ದಾಖಲೆಗಳಲ್ಲಿ ಲಭ್ಯ ಆದ್ರೆ ಸೋಮೋಟೋ ಅವರು ಯಾರಿಗೂ ಬೇಕಾದ್ರೂ ಕೂಡ ಈ ಪ್ರಾಸಿಕ್ಯೂಷನ್ಗೆ ಅಥವಾ ಎನ್ಕ್ವೈರಿಗೆ ಆದೇಶ ಮಾಡಬಹುದು. ಆದ್ರೆ ನಮ್ಮ ರಾಜ್ಯಪಾಲರು ಎಷ್ಟು ಚೆನ್ನಾಗಿ ನಡ್ಕೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ರ, ಕಂಪ್ಲೇಂಟ್ ಸಿಕ್ಕಿದ ತಕ್ಷಣ ಯಾರು ಆರೋಪಿ ಅಂತ ಅದರಲ್ಲಿ ನಮೂದಿಸಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವಕಾಶಗಳನ್ನು ಕೊಟ್ಟರು. ಸಿದ್ದರಾಮಯ್ಯರು ಆ ಅವಕಾಶವನ್ನು ಎಷ್ಟು ದೊಡ್ಡ ಮಟ್ಟಿಗೆ ದುರುಪಯೋಗ ಮಾಡಿದ್ರು ಅಂತ ಹೇಳಿದ್ರೆ, ಸಿದ್ದರಾಮಯ್ಯರು ಕೊಡಬೇಕಾದಂತ ಉತ್ತರ ಅವರು ಕೊಡ್ಲಿಲ್ಲ. ಅವರ ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾದಂತ ಅಂಶಗಳನ್ನ ಅವರು ಪ್ರಸ್ತಾಪ ಮಾಡಿಲ್ಲ. ಬದಲಾಗಿ ತನ್ನ ಕ್ಯಾಬಿನೆಟ್ ಅನ್ನ ಒಂದು ತೀರ್ಮಾನವನ್ನ ತಗೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ಟಂತ ಕಂಪ್ಲೇಂಟ್ ನ ಆಧಾರದಲ್ಲಿ ನೀವು ಪ್ರಾಸಿಕ್ಯೂಷನ್ ಮಾಡಬಾರ್ದು, ಆದೇಶ ಮಾಡಬಾರ್ದು ಅಂತ ಹೇಳುವಂತದನ್ನು ಮಾತ್ರ ಮಾಡಿದ್ರೆ ಹೊರತು ಕಾನೂನಾತ್ಮಕವಾಗಿ ರಾಜ್ಯಪಾಲರು ನಡ್ಕೊಂಡಂತ ಆ ಕಾನೂನು ರೀತಿಯ ಯಾವುದೇ ವ್ಯವಸ್ಥೆಗಳನ್ನು ಮಾಡಲಿಲ್ಲ. ರಾಜ್ಯಪಾಲರು ಇವರಿಗೆ ಅವಕಾಶ ಕೊಟ್ಟರು. An opportunity should be given to the person who has named as an accused in a complaint ಅಂತ ಹೇಳುವಂತದನ್ನ ಅಕ್ಷರ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿ ಅದನ್ನು ಅಧ್ಯಯನ ಮಾಡಿದವ ಆ ಒಂದು ವ್ಯಕ್ತಿ ಒಂದು ಗವರ್ನರ್ ಇದ್ರೆ ಅದು ಕರ್ನಾಟಕ ರಾಜ್ಯದ ಆ ಗವರ್ನರ್ ಅಂತ ನಾನು ಖಡಾಖಂಡಿತವಾಗಿ ಒಬ್ಬ ಕಾನೂನಿನಲ್ಲಿ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಂಡಾಗಿ ನಾನು ಹೇಳ್ತಾ ಇದ್ದೇನೆ.